ಮಾನಸಿಕ ಸಾಮರ್ಥ್ಯದೊಳಗ ಒಂದನೇ ಲೆಸನ್ ನೋಡಿದ್ವಿ, ಹೌದಾ? ಒಂದನೇ ಪಾಠ ಯಾವುದು? ಭಿನ್ನತೆ ಪ್ರಶ್ನೆದೊಳಗ ಒಟ್ಟು ಎಷ್ಟು ಚಿತ್ರಗಳಿರ್ತಾವ? ನಾಲ್ಕು ಚಿತ್ರಗಳಿರ್ತಾವ, ಹೌದಿಲ್ಲ? ಅದ್ರೊಳಗ ಒಂದು ಚಿತ್ರ ಯಾವ್ದು ಭಿನ್ನವಾಗಿರ್ತೈತಿಲ್ಲ ಅದನ್ನ ನಾವು ನೋಡ್ಕೊಂಡು ಏನ್ ಮಾಡ್ತಿದ್ವಿ, ಓ ಎಂ ಆರ್ ಒಳಗೆ ತುಂಬ್ತಿದ್ವಿ. ಬಟ್ ಎರಡನೇ ಲೆಸನ್ ಒಳಗೆ ಏನ್ ಬರ್ತೈತಿ ಅಂತಂದ್ರ ಸಮರೂಪತ್ವದ ಪ್ರಶ್ನೆಗಳು ಅಂತ ಬರ್ತೈತಿ. ಸಮರೂಪತ್ವ ಅಂದ್ರ ಒಂದು ಚಿತ್ರ ಹೆಂಗ್ ಇರ್ತೈತಿಲ್ಲ ಅದ ಸೇಮ್ ಇರ್ತೈತಿ ಆಸ್ it is, ಹೌದಾ? ನಾವೀಗ ಯಾರಾದ್ರೂ ಇಬ್ರು ಅವಳಿ ಜವಳಿ ಹುಟ್ಟಿದ್ರಂದ್ರ ಸೇಮ್ ಅದಾರ ನೋಡಿ ಇವ್ರಿಬ್ರು ಅಂತವಿಲ್ಲ, ಅಂತವೇನು ಇಲ್ಲ, ಏನ್ ಬೇರೆ ಬೇರೆ ಅದಾರ ಅಂತಿರ್ತೇವೆ, ಇಲ್ಲ ಸ್ವಲ್ಪ ಏನಾದ್ರು ಇಬ್ರು ಸೇಮ್ ಅದಾರ ನೋಡು ಅಂತಿರ್ತೇವೆ, ಹೌದಿಲ್ಲ? ಹಂಗ ಒಂದ್ ಚಿತ್ರ ಕೊಟ್ಟಿರ್ತಾರೆ ಇಲ್ಲಿ, ಸಮಸ್ಯಾ ಚಿತ್ರ ಅಂತ ಕೊಟ್ಟಿರ್ತಾರ. ನಾ ಮ್ಯಾಗಿನ ವಿವರಣೆ ಬರ್ಯಾಕ ಹೋಗಿಲ್ಲ, ಯಾಕಂತಂದ್ರೆ ನಿಮ್ ಎಕ್ಸಾಮ್ ಒಳಗ ನೀವು ಮ್ಯಾಗಿನ ವಿವರಣೆ ಅಂತ ಏಳೆಂಟು ಲೈನ್ ಇತ್ತಂತಂದ್ರ ಅದನ್ನ ಓದ್ಕೊಂಡ್ ಕುಂತ್ರಿ ಅಂದ್ರೆ ಟೈಮಿಂಗ್ ಏನಾಕೈತಿ, ವೇಸ್ಟ್ ಆಗ್ತೈತಿ. ಮುಂದೆ ನಿಮ್ ಗಣಿತ ಲೆಕ್ಕಗಳನ್ನ ಮಾಡ್ಲಿಕ್ಕೆ ಟೈಮ್ ಸಿಗಂಗಿಲ್ಲ, ಕನ್ನಡನ ಓದಿ ಗದ್ಯ ಭಾಗವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಉತ್ತರ ಬರೀಲಿಕ್ಕೆ ಏನಾಗಂಗಿಲ್ಲ, ಟೈಮ್ ಸಿಗಂಗಿಲ್ಲ. ಅದಕ್ಕೋಸ್ಕರ ಮೇಲಿನ ಇಲ್ಲಿ ಇರ್ತಕ್ಕಂಥ ವಿವರಣೆಯನ್ನ ಓದ್ಕೊಂಡ್ ಕುತ್ಕೋಬಾರ್ದು, ಅದಕ್ಕೋಸ್ಕರ ನಾನು ಬರೀಲಿಕ್ಕೆ ಹೋಗಿಲ್ಲ. ಸಮಸ್ಯಾ ಚಿತ್ರ ಅಂದ್ಮೇಲೆ ಒಂದು ಸಮಸ್ಯಾ ಚಿತ್ರ ಇರ್ತೈತಿ, ಅದಕ್ಕೆ ಸಂಬಂಧಪಟ್ಟಂಗ ಮುಂದೆ ನಾಲ್ಕು ಉತ್ತರಗಳು ಇರ್ತಾವು. ಅಂದ್ರೆ ಒಂದ್ ಚಿತ್ರ ಹೆಂಗ್ ಐತಿಲ್ಲ ಅದ ಸೇಮ್ ಮುಂದಿನ ಎ ಬಿ ಸಿ ಡಿ ಒಳಗ ಯಾವ ಒಂದು ಚಿತ್ರ ಐತಲ್ಲ ಅದನ್ನ ಏನ್ ಮಾಡ್ಬೇಕು ನಾವು, ಅದನ್ನ ಗುರುತಿಸಿ ಓ ಎಂ ಆರ್ ಹಾಳಿ ಒಳಗ ತುಂಬಬೇಕು. ಅರ್ಥ ಆಯ್ತಾ? ಈಗ ಇಲ್ಲಿ ನೋಡಿ, ಇಲ್ಲಿ ಒಂದ್ ಚಿತ್ರ ಕೊಟ್ಟಾನ, ಚೌಕ್ ಬಾಕ್ಸ್ ಕೊಟ್ಟಾನ, ಒಳಗಡೆ ಒಂದು ಸರ್ಕಲ್ ಕೊಟ್ಟಾನ, ನೆಕ್ಸ್ಟ್ ಮತ್ತೊಂದು ಸರ್ಕಲ್ ಸಣ್ಣ ಸರ್ಕಲ್ ಕೊಟ್ಟು ಅದಕ್ಕೆ ಏನ್ ಮಾಡ್ಯಾನ, ಬಣ್ಣ ತುಂಬಿದಾರ, ಹೌದಾ? ಹಂಗಂದ್ರ ಇದ್ರೊಳಗುನು ಅದೇ ಸೇಮ್ ಆಗಿ ಎ ಬಿ ಸಿ ಡಿ ಒಳಗ ಚಿತ್ರ ಅದಾವ. ಯಾವ ಚಿತ್ರ ಹಂಗಾರ? Option C. A ಯಾಕಲ್ಲ? ಹಾ, ರೌಂಡ್ ಸರ್ಕಲ್ ಐತಿ ಇಲ್ಲಿ, ಯಾವ ಚಿಹ್ನೆ ಐತಿ ಇಲ್ಲಿ? ಭಾಗಾಕಾರ ಚಿಹ್ನೆ ಐತಿ. ನೆಕ್ಸ್ಟ್ ಬಿ ಯಾಕಲ್ಲ? ಪ್ಲಸ್ ಚಿಹ್ನೆ ಐತಿ. ಡಿ ಯಾಕಲ್ಲ? ಇಂಟು ಚಿಹ್ನೆ ಐತಿ. ಹಾಗಾದ್ರೆ ನಮ್ಮ ಉತ್ತರ ಯಾವ್ದಂತಂದ್ರೆ ಸಿ. ಇಲ್ಲಿ ಓ ಎಂ ಆರ್ ಕಡೆ ಒಂದು ಸಪರೇಟ್ ಹಾಳೆ ಇರ್ತೈತಿ ಇಲ್ಲ, ಪ್ರಶ್ನೆ ಪತ್ರಿಕೆ ಇರ್ತೈತಿ ಅಂದ್ರೆ ಅದ್ರ ಜೊತೆಗೆ ಓ ಎಂ ಆರ್ ಇರ್ತೈತಿ. ಒಂದೇ ಪ್ರಶ್ನೆ, ಹಾಗಾದ್ರೆ ಆಪ್ಷನ್ ಯಾವ್ದು ಉತ್ತರ ಅದಕ್ಕ? ಸಿ ಅಂತಂದ್ರ ಅದನ್ನ ರೌಂಡ್ ಸರ್ಕಲ್ ಕರೆಕ್ಟ್ ಆಗಿ ಹಿಂಗ್ ಮಾಡ್ಬೇಕು.
ಗೊತ್ತಾಯ್ತಾ? ಸ್ವಲ್ಪನೂ ಹೊರಗೆ ಹೋಗ್ಬಾರ್ದು, ಏನು ಆಗ್ಬಾರ್ದು. ಅರ್ಥ ಆಯ್ತಾ? ನೀಟಾಗಿ ಚೆನ್ನಾಗಿ ಮಾಡ್ಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಬರೋಣ. ಈಗ ಎರಡನೇ ಪ್ರಶ್ನೆ ಒಳಗೆ ಸೇಮ್ ಚೌಕ್ ಬಾಕ್ಸ್ ಕೊಟ್ಟಿದ್ದಾನ, ಒಳಗಡೆ ಒಂದು ಚೌಕ್ ಕೊಟ್ಟಿದ್ದಾನ, ಮಧ್ಯದೊಳಗೆ ಎರಡೆರಡು ಗೆರೆಗಳನ್ನ ಅಡ್ಡವಾಗಿ ಮತ್ತು ಉದ್ದವಾಗಿ ಗೆರೆಗಳನ್ನ ಎಳೆದಾರ. ಇದನ್ನ ಚಿತ್ರವನ್ನ ಗಮನಿಸ್ಬೇಕು. ಫಸ್ಟ್ ಸಮಸ್ಯೆ ಚಿತ್ರ ಯಾವುದು? D B. ಹಂಗಾದ್ರೆ ಎ ಯಾಕಲ್ಲ? ಹಿಂಗ ಇಂಟು ಚಿಹ್ನೆ ಐತಿ. ಸಿ ಯಾಕಲ್ಲ? ಡಿ ಯಾಕಲ್ಲ? ಹಾಗಾದ್ರೆ ನಮಗ ಈ ಸಮಸ್ಯಾ ಚಿತ್ರಕ್ಕೆ ಹೋಲ್ತಕ್ಕಂತ ಸರಿಯಾದ ಚಿತ್ರ ಯಾವ್ದಂದ್ರೆ ಡಿ, ಆಪ್ಷನ್ ಬಿ. ಹಾಗಾದ್ರೆ ನಾವು ಇದನ್ನ ಉತ್ತರ ಏನ್ ಮಾಡ್ಬೇಕು? ಎರಡನೇ ಪ್ರಶ್ನೆ ಎಲ್ಲೈತಿ ಓ ಎಂ ಆರ್ ಒಳಗಂತಂದ್ರೆ ಇಲ್ಲ ಐತಿ. ಆ ಎರಡನೇ ಪ್ರಶ್ನೆಗೆ ಆಪ್ಷನ್ ಯಾವ್ದಂತ ಹೇಳಿದ್ರೆ ನೀವೀಗ ಬಿ ಅಂತ ಹೇಳಿದ್ರೆ ಇಲ್ಲ, ಬಿ ಅನ್ನ ಸರಿಯಾಗಿ ಸೇವ್ ಮಾಡ್ಬೇಕು. ನೆಕ್ಸ್ಟ್ ಮೂರನೇ ಚಿತ್ರ ಬರ್ತೇನೆ ನಾನೀಗ. ಮೂರನೇ ಚಿತ್ರ ಬರ್ತೀನಿ. ಮೂರನೇ ಚಿತ್ರದೊಳಗೆ ನೋಡ್ರಿ, ಚೌಕ್ ಬಾಕ್ಸ್ ಕೊಟ್ಟಿದ್ದಾನ, ಒಳಗಡೆ ಒಂದು ಚೌಕ್ ಬಾಕ್ಸ್ ಕೊಟ್ಟಿದ್ದಾನ. ನೆಕ್ಸ್ಟ್ ಮಧ್ಯದೊಳಗ ಒಂದು ಅಡ್ಡವಾಗಿ ಒಂದು ಉದ್ದವಾಗಿ ಗೆರೆಗಳನ್ನು ಎಳೆದಿದ್ದಾರೆ. ಜೊತೆಗೆ ಎಂ ಅನ್ನ ಒಂದ್ ಸ್ವಲ್ಪ ಹಿಂಗ್ ಉಲ್ಟಾ ತಿರುಗಿಸಿ ಬರ್ದಾರೆ. Option B. ಬಿನಾ ಸಿ ಆಗಲ್ಲ? ಸಿ ಯಾಕಾಗಲ್ಲ? ನಾ ಕೇಳಿದ ಅಷ್ಟೇ ಹೇಳ್ಬೇಕೀಗ, ಗೊತ್ತಾಯ್ತಾ? ತನುಷ ಬಾ, ತನುಷ ಕೂತ್ಕೋ ಕೂತ್ಕೋ. ಸರಿ, ಹೇಮಂತ್ ಬಾ. ತನುಷ ಹೇಳ್ತಾಕಿ, ಈಜಿಯಾಗಿ ಹೇಳ್ತಾ ಉತ್ತರ. ಹೇಮಂತ್ ಯಾವ್ದಪ್ಪ ಇದ್ರೊಳಗ ಆಪ್ಷನ್?
Option B sir.
ಯಾಕ ಎ ಯಾಕಲ್ಲ?
ಸರ್, ಅದು ಜೆಡ್ ಈ ಕಡೆ ಬಂದೈತೆ, ಅದೇ ಎಂ ಬಿ ಸರ್ ಅದು ಇದ್ರಂಗೆ ಸೇಮ್ ಐತಿ ಸರ್.
ಹ್ಮ್ ಇಲ್ಲಿ ಮತ್ತೆ ಎಂ ಇಲ್ಲೇ ಐತಲ್ಲ, ಇದು ಯಾಕಲ್ಲ?
ಇದು ಈ ಕಡೆ ಐತಿ, ಅದು ಜಿ ಈ ಕಡೆ ಐತಿ, ಅದು ಸರ್ ಆಪ್ಷನ್ ಬಿ ಜಿ.
ಹೌದಾ? ಹಂಗಾರೆ ಡಿ?
ಆಪ್ಷನ್ ಡಿ ಜಿ ಜೆಡ್ ಇದ್ದಂಗೆ ಐತಿ.
ಹಾ, ಸರಿ ಉತ್ತರ ನೋಡಿ, ಕುತ್ಕೋಬಿ. ಸರಿ ಉತ್ತರ ನೋಡಿ. ಎಂ ಅನ್ನ ಹಿಂಗ್ ಬರ್ದಾರಿಲ್ಲ ಇವ್ರು, ಹಾಗಾದ್ರೆ ಈ ಎಂ ಮಾತ್ರ, ಇದು ಆಪ್ಷನ್ ಬಿ ಮಾತ್ರ ಕರೆಕ್ಟ್ ಆಗ್ತೈತಿ ನಮ್ದು. ಯಾಕಂದ್ರೆ ಇಲ್ಲಿ ಜೆಡ್ ಬಂದೈತಿ, ಇಲ್ಲೂ ಜೆಡ್ ಬಂದೈತಿ. ಹಂಗಾರೆ ಇದು ಅಲ್ಲ, ಇದು ಅಲ್ಲ. ಇನ್ನು ಉಳಿದಿರ್ತಕ್ಕಂಥ ಎರಡೇ ಚಿತ್ರ ಅದಾವ, ಒಂದು ಎರಡು, ಹೌದಿಲ್ಲ? ಹಂಗಂದ್ರೆ ಈ ಎರಡು ಚಿತ್ರದೊಳಗೆ ನೋಡ್ಕೋರಿ, ಇದು ಎಂ ಹೆಂಗೈತಿ? ಸೇಮ್ ಆಸ್ it is ಐತಿ. ಇದೇನೈತಿ? ಉಲ್ಟಾ ಐತಿ. ಅದಕ್ಕೋಸ್ಕರ ಫಸ್ಟ್ನೇಕ್ ಯಾವ್ದಲ್ಲ ಅಂತ ನಿಮ್ಗೆ ಗೊತ್ತಾಗ್ಬಿಟ್ಟಂತಂದ್ರೆ ಉಳಿದಿರ್ತಕ್ಕಂಥ ಎರಡು ಚಿತ್ರದೊಳಗೆ ಯಾವ್ದಂತ ಗೊತ್ತಾಗ್ಬಿಟ್ಟೈತಿ ನಿಮ್ಗೆ. ಅದಕ್ಕೋಸ್ಕರ ಮೂರನೇ ಉತ್ತರ ಯಾವ್ದು? ಬಿ. ಆಪ್ಷನ್ ಯಾವ್ದು? ಬಿ ಅನ್ನ ಹಿಂಗ್ ಸೈಡ್ ಮಾಡ್ಬೇಕು ರೌಂಡ್ ಆಗಿ. ನೆಕ್ಸ್ಟ್ ನಾಲ್ಕನೇ ಚಿತ್ರಕ್ಕೆ ಬರ್ತೇನೆ ನಾನು. ನಾಲ್ಕನೇ ಚಿತ್ರದೊಳಗೆ ನೋಡ್ರಿ, ಒಂದು ಆಯತಾಕಾರ ಕೊಟ್ಟಿದ್ದಾರೆ, ಅದೇ ಇದ್ರ ಮೇಲ್ಗಡೆ ಮಧ್ಯದೊಳಗೊಂದು ತ್ರಿಭುಜವನ್ನ ಬರ್ದಾರೆ, ಹೌದಾ?
ಸರಿ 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 ನಾನು ಸರಿ ಸರಿ.
ಮುಸ್ಕಾನ್ ಬಾ. ಆಪ್ಷನ್ ಯಾವ್ದಪ್ಪಿ?
ಬಿ.
ಬಿ. ಯಾಕೆ ಎ ಅಲ್ಲ ಹೇಳ ನನ್ಗೆ.
ಸರಿ, ಇದು ತ್ರಿಭುಜ ಬಂದ ಸರಿ, ಇದು ತ್ರಿಭುಜ.
ಹಾ, ಇಲ್ಲಿ ಎಷ್ಟು ತ್ರಿಭುಜಗಳು ಬಂದಾವ? ಇಲ್ಲಿ ಒಂದ ತ್ರಿಭುಜ ಬಂದೈತಿ, ಅದಕ್ಕೆ ಇದೇನಲ್ಲದ ಅಲ್ಲ. ನೆಕ್ಸ್ಟ್ ಮತ್ತೆ ಸಿ ಯಾಕಲ್ಲ?
ಇದು ನಕ್ಷತ್ರ ಬಂದ.
ನಕ್ಷತ್ರ ಟೈಪ್ ಚಿತ್ರ ಬಂದೈತಿಲ್ಲ, ಅದಕ್ಕೆ ಇದು ಅಲ್ಲ. Very good. Next ಇದು ಯಾಕಲ್ಲ?
ಇದು ಮನೆಗತೆ ಬಂದೈತೆ ಸರಿ, ಆಗಲ್ಲ.
ಹಾ, ಒಂದು ಚೌಕ ಬಂದ ಮೇಲ್ಗಡೆ ಏನ್ ಬಂದೈತಿ? ತ್ರಿಭುಜ ಬಂದೈತಿ, ಅದಕ್ಕೋಸ್ಕರ ಇದು ಅಲ್ಲ. ಹಾಗಾದ್ರೆ ಉತ್ತರ ಯಾವ್ದು ನಮ್ದು?
Option B.
Option B ಸರಿಯಾದ ಉತ್ತರ. ಕೂತ್ಕೋ. ಹಾಗಾದ್ರೆ ನಮ್ಮ ಪ್ರಶ್ನೆ ನಾಲ್ಕನೇದಕ್ಕೆ ಏನಂತ ಹಾಕ್ಬೇಕು ಈಗ ನಮ್ಗೆ? ಬಿ ಅಂತ ಹಾಕ್ಬೇಕು. ನೆಕ್ಸ್ಟ್ ಐದನೇ ಚಿತ್ರಕ್ಕೆ ಬರೋಣ ಈಗ ನಾವು.
ಸರಿ
ಸರಿ, ಫಸ್ಟ್ ಚೌಕ ಕೊಟ್ಟಿದ್ದಾರೆ, ನೋಡ್ಕೋರಿಬೇಕ. ಎರಡು ವೃತ್ತಗಳು ಕೊಟ್ಟಿದಾರ, ಒಂಥರ ಕಣ್ಣಿನ ಗತಿನ ಕಾಣಿಸ್ತಾವಿಲ್ಲ. ಹಾ, ನೆಕ್ಸ್ಟ್ ಒಂದಕ್ಕೆ ಏನ್ ಮಾಡಿದಾರ? ಬಣ್ಣ ಕೊಟ್ಟಾರ. ಒಂದು ವೃತ್ತಕ್ಕೆ, ಒಂದು ಸಣ್ಣ ವೃತ್ತಕ್ಕೆ ಬಣ್ಣವನ್ನ ಕೊಟ್ಟಿದ್ದಾರೆ. ಜೊತೆಗೆ ಆರೋ ಮಾರ್ಕ್ ಅನ್ನ ಈಚೆ ಕಡೆ ಕೊಟ್ಟಿದ್ದಾರೆ ಹಿಂಗೆ, ಹೌದಿಲ್ಲ? ನಾ ಈಗ ಹಿಂಗ್ ನಿಂತೇನೆ ಅಂತಂದ್ರೆ ಹಿಂಗ್ ಎರಡ್ ಕಡೆ ಏನಾಗೈತಿ? ಆರೋ ಮಾರ್ಕ್ ಐತಿ, ಹೌದಿಲ್ಲ? ತಡೀತೆ. ಹಾ, ಸುಹಾನ ಬಾ. ಆಪ್ಷನ್ ಯಾವ ಸುಹಾನ?
Option B.
B ಯಾಕ, ಎ ಯಾಕಲ್ಲ?
ಸರ್ ಇದು ಇದು ಸರ್ ಹಿಂಗ್ ಬಂದೈತೆ ಸರ್.
ಯಾವ್ದು ಯಾವ್ದು ಇದು? ಇದು ಅಂದ್ರೆ ಆರೋ ಮಾರ್ಕ್, ಇದು ಬಾಣದ ಗುರುತು ಏನಾಗೈತಿ?
ಹಿಂಗ.
ಹಿಂಗ್ ಬಂದೈತಿ, ಅದಕ್ಕಿದೇನ ಅಲ್ಲ. ನೆಕ್ಸ್ಟ್
ಇದು ಹಂಗ ಬಂದೈತೆ ಸರ್.
ಯಾವ್ದು? ಸಿ. How, arrow mark ಈಚೆ ಕಡೆ ಬಂದೈತಿ, ಅದಕ್ಕಲ್ಲ. ನೆಕ್ಸ್ಟ್
ಸರ್ ರೀ ಶೇಡ್ ಇತ್ತ ಕಡೆ ಬಂದ್ ಐತ್ರಿ, ಇತ್ತ ಕಡೆ ಮಾಡಿ.
ಹಾ, ಕಣ್ಣಿನ ಚಿತ್ರ ನೋಡಿ, ಆರೋ ಮಾರ್ಕ್ ಈಚೆ ಕಡೆ ಬಂದೈತಿ ಕರೆ, ಅದೇನಾಗೈತಿ ಇಲ್ಲಿ ನಮ್ಗ ಒಂದೇ ಇದಕ್ಕೆ ಏನಪ್ಪಾ ಅಂತಂದ್ರ ವೃತ್ತಕ್ಕೆ ಬಣ್ಣ ಕೊಟ್ಟಿದ್ದಾರೆ, ಹೌದಿಲ್ಲ? ಇಲ್ಲಿ ಇವ್ರು ಏನ್ ಮಾಡಿದಾರ? ಎರಡನೇದಕ್ಕೆ ಕೊಟ್ಟಿದ್ದಾರೆ, ಅದಕ್ಕೆ ಇದು ಅಲ್ಲ. ಹಾಗಾದ್ರೆ ಆಪ್ಷನ್ ಯಾವ್ದಂದ್ರೆ ಬಿ ಸರಿಯಾದ ಉತ್ತರ. ಕೂತ್ಕೋ. ಹಂಗಂದ್ರೆ ನಮ್ದು ಒ ಎಂ ಆರ್ ಒಳಗೆ ಏನಂತ ತುಂಬಬೇಕು ಈಗ ನಾವು?
Option B.
Option B. S, next ಪ್ರಶ್ನೆ ಸಂಖ್ಯೆ ಆರು. ಸ್ವಸ್ತಿಕ್ ಬರ್ತಿರ್ತೆ ಗೊತ್ತೈತ್ ನಾವ, ಹೌದಿಲ್ಲ? ಹಾಗಾದ್ರೆ ಬರಿಬೇಕಾ ಸ್ವಸ್ತಿಕನ್ನ ನೋಡಿ, ಈ ರೀತಿ ಬರ್ದಾರ ಚೌಕದೊಳಗ. ನೆಕ್ಸ್ಟ್ ಈ ರೀತಿ ಬರ್ದಾರ. ಬಾರ ಭೀಮಪ್ಪ, ಭೀಮಪ್ಪನ್ ಕೇಳಂತಡಿ. ಭೀಮಪ್ಪ ಉತ್ತರ ಯಾವ್ದಪ್ಪ ಅದ್ರೊಳಗ? ಯಾವ್ದು? ಡಿ. ಎ ಯಾಕಲ್ಲ?
ಸರಿ, ಅದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಇದು ಹಿಂಗ್ ಬಂದು ಹಿಂಗ್ ಬಂದು ಸರ್, ಇದು ಬೇರೆ ಕಡೆ ಬಂತು.
ಯಾವ್ದು? ಎಲ್ಲಿ ಎಲ್ಲಿ? ಹ್ಮ್ ಎಸ್, ಇದು ಅದಕ್ಕೆ ಏನದ ಅಲ್ಲ.
ಅಲ್ಲ.
ನೆಕ್ಸ್ಟ್ ಬಿ ಯಾಕಲ್ಲ?
ಸರ್, ಇದು ಹಿಂಗ್ ಬಂದು ಹಿಂಗೆ ಬಂದು ಮತ್ತೆ ಹಿಂಗೆ ಹಿಂಗೆ ಬಂದು
ಹೆಂಗ್ ಬಂದೈತಿ? ಹಾ, ಇದು ಹಿಂಗ್ ಬಂದೈತಿ, ಈಗ ಹಿಂಗ್ ಈ ತರ ಬಂದೈತಿ. ಇದು ನೋಡ್ರಿ ಕೆಳಗಡೆ ಆಗೈತಿ ಮಕ, ಇದು ಮೇಲ್ಗಡೆ ಆಗೈತಿ, ಅದಕ್ಕಲ್ಲ. ನೆಕ್ಸ್ಟ್
ಇದು ರೀ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ.
ಹಾ, ಸಿ ಯಾಕಲ್ಲ ಅಂತಂದ್ರೆ ಅದು ಏನಾಗೈತಿ ಅಂತಂದ್ರೆ ಇದು ಹಿಂಗ್ ಬಂದೈತಿ, ಬಟ್ ಅದೇನಾಗೈತಿ ಅಂತಂದ್ರೆ ಹಿಂಗ್ ಇದು ಉಲ್ಟಾ ಹಿಂಗ್ ಬಂದೈತಿ, ಇದು ಹಿಂಗ, ಹೌದಿಲ್ಲ? ಹಾಗಾದ್ರೆ ಆಪ್ಷನ್ ಯಾವ್ದು ಕರೆಕ್ಟ್? ಆಪ್ಷನ್ ಬಿ ಕರೆಕ್ಟ್. ಕುತ್ಕೋ ಭೀಮಪ್ಪ. ಹಾಗಾದ್ರೆ ಪ್ರಶ್ನೆ ಸಂಖ್ಯೆ ಎಷ್ಟಿದು? ಪ್ರಶ್ನೆ ಸಂಖ್ಯೆ ಎಷ್ಟಿದೆ? ಆರು. ನಮ್ದು ಆರನೇ ಪ್ರಶ್ನೆ ಐತೆ. ಆಪ್ಷನ್ ಏನದಕ್ಕೆ ಉತ್ತರ ಅಂದ್ರೆ ಈಗ ಏನ್ ಮಾಡ್ಬೇಕು ನಾವು? ಸೇವ್ ಮಾಡ್ಬೇಕು ಹಿಂಗ, ಹೌದಾ?
ಸರಿ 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 ಸರಿ.
ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. ಏಳನೇ ಪ್ರಶ್ನೆ ಒಳಗ ಒಂದ್ ಹಿಂಗ ಕೊಟ್ಟಿದ್ದಾರೆ, ಹೌದಿಲ್ಲ? ಹಿಂಗ್ ಕೊಟ್ಟಾರಿಲ್ಲ, ಹಿಂಗ್ ಕೊಟ್ಟಾರ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ನೆಕ್ಸ್ಟ್ ಇಲ್ಲೊಂದು ವೃತ್ತ, ಇಲ್ಲೊಂದು ವೃತ್ತ ಕೊಟ್ಟಾರ. ಆ ವೃತ್ತದೊಳಗೆ ಎರಡು ಚಿಹ್ನೆಗಳನ್ನ ಕೊಟ್ಟಿದ್ದಾರೆ. ಒಂದು ಗುಣಾಕಾರ ಚಿಹ್ನೆ ಐತಿ, ಒಂದು ಪ್ಲಸ್ ಚಿಹ್ನೆ ಐತಿ.
ಸರಿ ಸರಿ ಸರಿ.
ಜೋರ್ ಬಾಯ್ ಮಾಡ್ಬಿಡ್ರಿ ಅದು. ವಿಜಯಲಕ್ಷ್ಮಿ ಬಾ. ಯಾವ್ದು ಉತ್ತರ ವಿಜಯಲಕ್ಷ್ಮಿ?
Option B.
option A ಯಾಕಲ್ಲ?
ಸರಿ, ಅದು ಇಲ್ಲಿ ಇಂಟು ಬಂದೈತಿ, ಇಲ್ಲಿ ಇಂಟು ಬಂದೈತಿ.
ಹಾ, ಇನ್ ಹಾ ಇಂಟು ಬಂದೈತಿ, ಇಂಟು ಬಂದೈತಿ. ಇಲ್ಲಿ ಏನಾಗೈತಿ? ಇಲ್ಲಿ ಪ್ಲಸ್ ಬಂದೈತಿ, ಅದಕ್ಕೆ ಅಲ್ಲ.
ಪ್ಲಸ್.
ನೆಕ್ಸ್ಟ್ ಬಿ ಯಾಕಲ್ಲ?
ಸರಿ, ಇದು ಹಿಂಗೆ ಬಂದೈತಿ ಅಲ್ಲಿ ಇಲ್ಲಿ ಪ್ಲಸ್ ಬಂದೈತಿ, ಇಲ್ಲಿ ಇಂಟು ಬಂದೈತಿ.
ಹ್ಮ್ ಎಸ್, ವೆರಿ ಗುಡ್. ಚಿತ್ರನೂ ಏನಾಗೈತಿ? ಮೊದ್ಲೇ ಹಿಂಗ ಉಬ್ಬರ ಬಂದ, ಹಿಂಗ ಉಬ್ಬರ ಬಂದೈತಿ, ನೆಕ್ಸ್ಟ್ ಹಿಂಗ್ ತೆಗ್ ಬಂದೈತಿ, ಹೌದಿಲ್ಲ? ಇಲ್ಲಿ ಹಿಂಗ ಉಬ್ಬರ ಬಂದ್ ಹಿಂಗ್ ತೆಗ್ ಗತೆ ಬಂದೈತಿ. ಇಲ್ಲಿ ಏನಾಗೈತಿ? ಮೊದಲೇ ಹಿಂಗ್ ತೆಗ್ ಬಂದು ಹಿಂಗ ಒಂಥರ ಬಂದೈತಿ, ಅದಕ್ಕೋಸ್ಕರ ಅಲ್ಲ.
ತೆಗ್ ಬಂದು ಹಿಂಗೆ
ನೆಕ್ಸ್ಟ್
ಇಲ್ಲಿ ಇಂಟು ಬಂದೈತಿ ಸರಿ, ಇಲ್ಲಿ ಇಂಟು ಬಂದೈತಿ, ಇದು ತೆಗ್ ಬಂದು ಇಲ್ಲಿ ಇಂಟು ಬಂದೈತಿ.
ಎಸ್, ಇಲ್ಲಿ ನೋಡ್ರಿ, ಇಲ್ಲೊಂದು ಪ್ಲಸ್ ಐತಿ, ಗುಣಾಕಾರ ಚಿಹ್ನೆ ಐತಿ. ಅಲ್ಲಿ ಗುಣಾಕಾರ ಗುಣಾಕಾರ ಎರಡು ಚಿಹ್ನೆಗಳದಾವ, ಹೌದಿಲ್ಲ? ಪ್ಲಸ್ ಇಲ್ಲೇ ಇಲ್ಲ, ಅದಕ್ಕೆ ಅದು ಅಲ್ಲ. Next Option D ಯಾಕ?
Option D sir. ಅದು ಹಿಂಗ ಇಲ್ಲಿ ಮ್ಯಾಗ ಒಬ್ರು ಬಂದು ನೆಕ್ಸ್ಟ್ ತಳ ಬಂದೈತೆ, ಇಲ್ಲಿ ಇಂಟು ಪ್ಲಸ್ ಬಂದೈತಿ.
ಎಸ್ ಎಸ್ ಪ್ಲಸ್ ಬಂದೈತಿ. ನೆಕ್ಸ್ಟ್ ಏನ ಇಲ್ಲಿ ಗುಣಾಕಾರ ಚಿಹ್ನೆ, ಇಲ್ಲಿ plus, same as it is ಐತಿ. ಹಾಗಾದ್ರೆ ಉತ್ತರ ಯಾವುದು ನಮ್ದು?
Option B.
option D ಆದ ಸರಿಯಾದ ಉತ್ತರ. ಎಷ್ಟನೇದಿದು?
ಏಳು.
ಏಳನೇದಕ್ಕೆ ಆಪ್ಷನ್ ಡಿ ಅಂತ ತುಂಬಬೇಕು. ಅರ್ಥ ಆಯ್ತಾ? ಎಸ್, ಕೂತ್ಕೊಳ್ಳಿ. ನೆಕ್ಸ್ಟ್ ಎಂಟನೇ ಚಿತ್ರ ನೋಡ್ರಿ, ನಾನೇ ಹೇಳ್ತೀನಿ ಇದನ್ನ ಉತ್ತರ. ಕೂತ್ಕೋರಿ. ಫಸ್ಟ್ ಒಂದು ಸರ್ಕಲ್ ಬರ್ದಾರ, ಅದ್ ಮಧ್ಯದೊಳಗೆ ಒಂದು ಪ್ಲಸ್ ಚಿಹ್ನೆ ಹಾಕಿದಾರ ಹಿಂಗ, ಹೌದಾ? ಇಲ್ಲಿ ನಾಲ್ಕು ಚಿಹ್ನೆಗಳನ್ನು ಬರ್ದಾರ, is equal to plus into divided by, ಹೌದಿಲ್ಲ? ನಾಲ್ಕು ಚಿಹ್ನೆ ಹಾಕಿದಾರ. Plus first is equal to ಐತಿ ನೋಡ್ಕೋರಿ. ಎದ್ರೊಳಗೈತಿ ಫಸ್ಟ್ ಒಂದೇ. ಇದನ್ನು ಕೂಡ ನಾವು ಒಂದ್ ಒಂದು ಎರಡು ಮೂರು ನಾಲ್ಕು ಅಂತ ಭಾಗಗಳನ್ನು ತಗೊಂಡಾಗ ಒಂದೇ ಭಾಗದ ಫಸ್ಟ್ ಏನ್ ಬಂದೈತಿ? ಪ್ಲಸ್ ಬಂದೈತಿ, is equal to ಬಂದೈತಿ ನೋಡ್ಕೋಬೇಕು. ಇಲ್ಲಿ ಒಂದೇ ಚಿತ್ರದೊಳಗೆ ಇಲ್ಲಿ ಬಂದೈತಿ, ಇಲ್ಲಿ
Yes, sir. No, sir.
ಹಂಗಂದ್ರೆ ಇದಲ್ಲ, ಇದಲ್ಲ ಅಂತ ಕನ್ಫರ್ಮ್. ಇಲ್ಲಿ ಮತ್ತೆ ಒಂದೇ ಬಾಕ್ಸ್ ಒಳಗ ಐತಿ? ಇಲ್ಲ. ನೆಕ್ಸ್ಟ್ ಇದ್ರೊಳಗೆ ಹಂಗಂದ್ರೆ ಯಾವ್ದು ಕರೆಕ್ಟ್? Option A. ಯಾಕಂದ್ರೆ ಇಲ್ಲಿ is equal to ಬಂದೈತಿ, ಇಲ್ಲಿ is equal to ಬಂದೈತಿ, ಮತ್ತೆ ಎರಡನೇ ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಗುಣಾಕಾರ ಚಿಹ್ನೆ ಇದೆ, ಇಲ್ಲಿ ಗುಣಾಕಾರ, ಇಲ್ಲಿ ಭಾಗಾಕಾರ ಚಿಹ್ನೆ ಐತಿ, ಇಲ್ಲಿ ಭಾಗಾಕಾರ ಚಿಹ್ನೆ. ಹಾಗಾದ್ರೆ ಎಂಟನೇದು ಉತ್ತರ ಯಾವುದು? Option A. ನಾವೇನ್ ಮಾಡ್ಬೇಕಂದ್ರೆ ಈ ತರ ಶೇಡನ್ನ ಮಾಡ್ಬೇಕು. ಅರ್ಥ ಆಯ್ತಾ? ಈ ರೀತಿ ನಿಮಗೇನಪ್ಪಾ ಅಂತಂದ್ರ ಪಾಠ ಎರಡರೊಳಗ ನಿಮ್ಮ ಪಠ್ಯ ಇದು ಪುಸ್ತಕದೊಳಗ ಸುಮಾರು ಒಂದು ನೂರು ಮಾದರಿ ಚಿತ್ರಗಳನ್ನ ಕೊಟ್ಟಿದ್ದಾರೆ, ಹೌದಾ? ಅವನ್ನೇನ್ ಮಾಡ್ಬೇಕು, ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಅಂದ್ರೆ ನಿಮ್ಗೆ ಏನಾಗ್ತೈತಿ, ಈ ರೀತಿ ಯಾವ್ದು ಗೊತ್ತಾಗಂಗಿಲ್ಲಲ್ಲ ಅದನ್ನ ನಾನು ಕೇಳ್ಬೇಕು. ನಾನು ಯಾಕ ಉತ್ತರ ಹೌದು ಯಾಕಲ್ಲ ಅಂತ ಹೇಳ್ತೀನಿ. ಜೊತೆಗೆ ನೀವು ಏನ್ ಮಾಡ್ಬೇಕಂತಂದ್ರ ಫಸ್ಟ್ ಯಾವ್ದಲ್ಲಲ್ಲ ಅದನ್ನ ನೋಡ್ಕೋಬೇಕು, ಕಾಟ್ ಹುಡ್ಕೊಂಡ್ಬಿಡ್ಬೇಕು. ಇನ್ ಎರಡು ಚಿತ್ರ ಉಳಿತಾವ, ಅದ್ರೊಳಗೆ ಒಂದ್ ಯಾವ್ದಂತೂ ಈಸಿಯಾಗಿ ಗೊತ್ತಾಗ್ಬಿಡ್ತೈತಿ ನಿಮ್ಗೆ. ನಾ ಈಗ ಹೇಳ್ಕೊಟ್ನಲ್ಲ ಆ ತರ ಪ್ರಾಕ್ಟೀಸ್ ಮಾಡ್ತೀರಿ? ಮಾಡಿ.